ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ ಹೈ-ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಓಂ ಸಾಯಿ ರಾಮ್ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ವೀಕ್ಷಕರೇ, ನಾವು ಇವತ್ತಿನ ವಿಡಿಯೋದಲ್ಲಿ ಹೇಳುತ್ತಿರುವ ಮಾತು ಏನೆಂದರೆ ಸಾಯಿ ನೆಲೆ. ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ವಿಚಿತ್ರವೊಂದು ನಡೆಯಿತು. ನೈಜಾಮ ರಾಜ್ಯ ಮಂಡಳಿ ಔರಂಗಾಬಾದ್ ಜಿಲ್ಲೆಗೆ ಸೇರಿದ ಧೂಪ್ ಎಂಬ ಗ್ರಾಮದಲ್ಲಿ ಚಾಂದ್ಬಾಯ್ ಪಾಟೀಲ್ ಎಂಬ ಲಕ್ಷಾಧಿಕಾರಿ ಒಬ್ಬನಿದ್ದ. ಕಾರ್ಯಾರ್ಥಿಯಾಗಿ ಆತನು ತನ್ನ ಕುದುರೆಯ ಮೇಲೆ ಔರಂಗಾಬಾದ್ಗೆ ಪ್ರಯಾಣ ಹೊರಟ. ಆದರೆ ಮಾರ್ಗ ಮಧ್ಯದಲ್ಲಿ ಕುದುರೆ ತಪ್ಪಿಸಿಕೊಂಡಿತು, ಕಾಣಿಸಲಿಲ್ಲ. ಪಾಪ ಆತ ಆ ಕುದುರೆಯನ್ನು ತನ್ನ ಪ್ರಯಾಣಕ್ಕೆ ಸಮಾನವಾಗಿ ಪ್ರೀತಿಸುತ್ತಿದ್ದ. ಕುದುರೆಗಾಗಿ ಎರಡು ತಿಂಗಳ ಕಾಲ ಬೇಸರವಿಲ್ಲದೆ ಹುಡುಕಾಡಿದ. ಕುದುರೆಯ ಸುಳಿವೂ ದೊರೆಯಲಿಲ್ಲ. ಹತಾಶನಾದ ಏನೂ ಮಾಡಲು ತೋಚದೆ ವ್ಯಥೆಯಿಂದ ಅರ್ಧ ಕೃಶನಾಗಿ ಕುದುರೆಯ ಜೀನನ್ನು ಭಾರವಾದರೂ ಲೆಕ್ಕಿಸದೆ ಹಿಂದೇಟು ಹಾಕದೆ ಬೆನ್ನು ಮೇಲೆ ಹೇರಿಕೊಂಡು ತರುತ್ತಿದ್ದನು. ಮಾರ್ಗ ಮಧ್ಯದಲ್ಲಿ ದಟ್ಟ ಅರಣ್ಯದಲ್ಲಿ ಒಂದು ಮಾವಿನ ಮರದಡಿಯಲ್ಲಿ ವಿಚಿತ್ರ ಫಕೀರನೊಬ್ಬ ಆತನಿಗೆ ಎದುರಾದ. ಆ ಫಕೀರನ ನೆತ್ತಿಯ ಮೇಲೆ ಟೋಪಿ, ಮೈ ಮೇಲೆ ನಿಲುವಂಗಿ ಮಾತ್ರವಿದ್ದಿತು. ಕೈಯಲ್ಲಿ ದಂಡವೊಂದಿತ್ತು. ಫಕೀರ ಈ ಚಾಂದ್ಬಾಯಿ ಪಾಟೀಲನನ್ನು ಕಂಡು ಪ್ರೀತಿಪೂರ್ವಕವಾಗಿ, ಸೋದರ ಬಾ, ಈ ನೆರಳಿನಲ್ಲಿ ಸುಧಾರಿಸಿಕೋ, ತುಂಬಾ ದಣಿದಿರುವಂತೆ ಇರುವೆ ಎಂದು ಕರೆದ. ಫಕೀರನ ಕೈಯಲ್ಲಿ ಬಂಗಿ, ಕೊಳವೆ. ಚಾಂದ್ಬಾಯಿ ಪಾಟೀಲ್ ನಿಂತ. ಬಾಯಿ, ಆ ಜೀನೇನು ಹೀಗೇಕೆ ಹೊರುತ್ತಿರುವೆ ಎಂದು ಮಂದಹಾಸದಿಂದ ಪ್ರಶ್ನಿಸಿದ. ಪಾಟೀಲ್ ತನ್ನ ಕುದುರೆ ಕಳೆದು ಹೋದ ಸಂಗತಿಯನ್ನು ತಿಳಿಸಿದ. ಅದಕ್ಕೆ ಫಕೀರನು ನಗುತ್ತಾ, ನಿನ್ನ ಕುದುರೆ ಕಾಣೆಯಾಯಿತೇ? ನೀನು ನಿಜವಾಗಿಯೂ ಹುಡುಕಿದೆಯಾ? ಕಾಣಿಸಲಿಲ್ಲವೇ ಎಂದು ಹತ್ತ ಕಡೆ ನೋಡೆಂದು ಕಳುಹಿಸಿದ. ಆ ಪ್ರದೇಶವನ್ನೆಲ್ಲ ತಾನು ಮೊದಲೇ ಹುಡುಕಾಡಿದ್ದ. ಆಗ ಕುದುರೆಯ ಸುಳಿವು ಸಿಕ್ಕಿರಲಿಲ್ಲ. ಆ ಫಕೀರನ ಮಾತು ಕೇಳಿ ಅತ್ತ ಹೋಗಲು ಆಶ್ಚರ್ಯವೊಂದು ಮರದ ನೆರಳಿನಲ್ಲಿ ಕುದುರೆ ಕೆನೆಯುತ್ತಿತ್ತು. ಆತುರದಿಂದ ಕುದುರೆಯನ್ನ ಏರಿ ಬರುವಷ್ಟರಲ್ಲಿ ಫಕೀರನು ಭಂಗಿಯ ಗೊಟ್ಟವನ್ನು ಸೆರೆಗೈದು ಅದನ್ನು ಹಚ್ಚುವ ಪ್ರಯತ್ನದಲ್ಲಿದ್ದ. ಎಲ್ಲವೂ ಸಿದ್ಧವಾಗಿದ್ದವು. ನೆನೆಸುವುದಕ್ಕೆ ನೀರು, ಹಚ್ಚುವುದಕ್ಕೆ ಬೆಂಕಿ ಮಾತ್ರವೇ ಇಲ್ಲ. ಪಟೇಲನು ನೋಡ ನೋಡುತ್ತಿದ್ದ ಹಾಗೆ ಫಕೀರ ತನ್ನ ಕೈಯಲ್ಲಿನ ದಂಡವನ್ನು ನೆಲಕ್ಕೆ ತಾಗಿಸಿದ. ಬೆಂಕಿ ಕಿಡಿ ಬಂದಿತು. ಆದರೆ ನೆನೆಸುವುದಕ್ಕೆ ನೀರೋ ಬೆಂಕಿ ಬಂದೆಡೆಯಲ್ಲೇ ತನ್ನ ದಂಡವನ್ನು ನೆಲಕ್ಕೆ ಸೋಕಿಸಿದ. ಬೆಂಕಿ ಹೋಗಿ ಬಳಬಳನೆ ನೀರು ಚಿಮ್ಮಿ ಬಂದಿತು. ಬಂಗಿಗೊಟ್ಟ ಹತ್ತಿಕೊಂಡಿತು. ಹೊಗೆ ಹೀರಿದ ಫಕೀರ ಪಾಟೇಲನಿಗೂ ನೀಡಿದ. ಪಾಟೇಲನು ಹೊಗೆ ಹೀರಿದ. ಆದರೆ ಆತನಿಗೇನೂ ಅರ್ಥವಾಗಲಿಲ್ಲ. ಸಂಕಲ್ಪ ಮಾತ್ರಕ್ಕೆ ಬೆಂಕಿ ಮತ್ತೆಲ್ಲ ನೀರು ಬಂದುದು ಮಾತು ಮಾತ್ರಕ್ಕೇನೆ. ಕಾಣೆಯಾಗಿದ್ದ ಕುದುರೆ ಸಿಕ್ಕಿದ್ದು ಎಲ್ಲವೂ ವಿಚಿತ್ರವಾಗಿ ಕಂಡಿತು. ಈ ಫಕೀರ ಸಾಮಾನ್ಯನಲ್ಲ, ಪಂಚಭೂತಗಳನ್ನು ಆಜ್ಞಾಪಿಸಬಲ್ಲ ಸಮರ್ಥ, ಭೂತ ಭವಿಷ್ಯತ್ ವರ್ತಮಾನಗಳನ್ನು ಬಲ್ಲ ಮಹನೀಯ. ಅಂತ ಮಹನೀಯನ ದರ್ಶನ ಭಾಗ್ಯ ಲಭಿಸಿದ್ದು ತನ್ನ ಪುಣ್ಯ ಅದೃಷ್ಟ ಎಂದುಕೊಂಡ ಪಾಟೇಲ ಫಕೀರನಿಗೆ ನಮಸ್ಕರಿಸಿ, ಸ್ವಾಮಿ, ನನ್ನನ್ನು ಅನುಗ್ರಹಿಸಿ, ನನ್ನೊಂದಿಗೆ ತನ್ನ ಮನೆಗೆ ದಯಮಾಡಿಸಿ, ನನ್ನ ಆತಿಥ್ಯ ಸ್ವೀಕರಿಸಿ ಎಂದು ಬೇಡಿಕೊಂಡನು. ತಪ್ಪಿದ ಫಕೀರನು ಪಾಟೇಲನೊಂದಿಗೆ ಹೊರಟ. ಅಲ್ಲಿ ಕೆಲವು ಕಾಲವಿದ್ದ. ಚಾಂದ್ಬಾಯಿ ಪಾಟೇಲನ ಸೋದರಳಿಯನ ಮದುವೆ ನಿಶ್ಚಯವಾಯಿತು. ವಧುವಿನ ಊರು ಶಿರಡಿ. ಸಪರಿವಾರ ಬಂಧು ಬಳಗದೊಂದಿಗೆ ಪಟೇಲ ಮದುವೆಗೆ ತೆರಳಿದ. ಅವರೊಂದಿಗೆ ಪಟೇಲನ ಕೋರಿಕೆಯಂತೆ ಫಕೀರನು ಹೊರಟ ಶಿರಡಿಗೆ. ಗಂಡಿನವರ ಗಾಡಿಗಳು ಖಂಡೋಬಾ ಆಲಯದ ಪಕ್ಕದ ಬಯಲಿನಲ್ಲಿ ಬೀಡುಬಿಟ್ಟಿತ್ತು. ಒಬ್ಬೊಬ್ಬರೇ ಗಾಡಿಯಿಂದ ಕೆಳಗಿಳಿಯುತ್ತಿದ್ದರು. ಖಂಡೋಬಾ ದೇವಾಲಯದ ಪೂಜಾರಿ ಕಣ್ಣಿಗೆ ಫಕೀರ ಕಾಣಿಸಿಕೊಂಡ. ಕಂಡೊಡನೆ ಪೂಜಾರಿ ಆಯಿಯೇ ಸಾಯಿ ಎಂದು ಆದರದಿಂದ ಸ್ವಾಗತಿಸಿದ. ಉಳಿದೆಲ್ಲರೂ ಕೂಡ ಸಾಯಿ ಸಾಯಿ ಎಂದು ಕರೆದರು. ಅಂದಿನಿಂದ ನಮ್ಮ ಫಕೀರ ಸಾಯಿ ನಾಮಾಂಕಿತನಾದ. ಮದುವೆ ಸಾಂಗವಾಗಿ ನಡೆಯಿತು. ದೂಗ್ರಾಮಕ್ಕೆ ತೆರಳಿದರು ಎಲ್ಲರೂ. ಆದರೆ ಶ್ರೀ ಸಾಯಿಬಾಬಾ ಮಾತ್ರ ಅಲ್ಲಿಯೇ ನೆಲೆ ನಿಂತರು, ಮತ್ತೆ ಹೋಗಲಿಲ್ಲ. ಭಕ್ತರಕ್ಷಕ ಪರತಂತ್ರನಾದ ಶ್ರೀ ಸಾಯಿ ಅಂದಿನಿಂದ ಶಿರಡಿನಲ್ಲಿ ವಾಸವಾದರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.